ಮಗ ಹೋಗಿ ಗಡ್ಡ ಮೀಸಿ ತಕೊಂಬಾರ್ಲಾ, ಕೋತಿ ಹೆಂಗ್ ಮುಸುಡಿ ಮಾಡ್ಕೊಂಡ ದಿನಾ ಎದ್ದ ಹಳಿ ಮುಸುಡಿ ನಿಂತ್ಕೊಂಡ್ಬಿಡ್ತೀಯಲ್ ನೀನ.
ಏ ಅವ್ವ, ಈ ಗಡ್ಡ ಮಿಸಿ ನೋಡಿ ಅರ್ಧ ಹುಡ್ಗ್ಯಾರ ನನ್ ಹಿಂದ್ ಬಿದ್ದಾರ್ವೇ, ನಿನಗೇನ್ ಗೊತ್ತೈತಿ?
ಅಲ್ಲ ಮಗ, ಆ ಹುಡುಗ್ಯಾರ್ ನೋಡಿದ್ರ ಅದೊಂದ್ ಮಾತು ಬ್ಯಾರೆ, ಒಳ್ಳೆ ಮಾತು. ಅದು ಹೋಗಿ ಹೋಗಿ ಮುದುಕ್ಯಾರ್ ಲೈನ್ ಹೊಡ್ಯಾತಾರ ನಿನಗ. ಆ ಏನ್ ಹೇಳ್ಬೇಕ್ ನಾ ಅವ್ರಿಗೆ? ದಿನಾ ಕೇಳಿ ಕೇಳಿ ನನ್ ತಲ್ಯಾಗ ಯಪ್ಪ ಹುಚ್ಚ ಹಿಡ್ದಂಗ ಆಗ್ಬಿಟ್ಟತ್ಲ. ಹೋಗಿ ಆ ಹಂದಿ ಅಂತ ಮಸಡಿ ಬಿಟ್ಕೊಂಡ್ ಓಣ್ಯಾಗ ಅಡ್ಡಾಡಕ್ಕಿಂತ ಬೋಳ್ಸ್ಕೊಂಬಾ ಹೋಗ್ಲಾ ಮಗ,
ಹಾ ಹಾ ಹೊಕ್ಕೇನ್ ತಗೋ, ಇವತ್ತು ಹೋಗಿ ಕಟಿಂಗ್ ಮಾಡ್ಸ್ಕೊಂಡ್ ಬರ್ತೇನೆ ತಗೋ ನಾನು.
ಹೋಗ್ ಮತ್ತೆ.
ಹಾ, ಅಲ್ಲಿ ಒಂದ್ ಸ್ವಲ್ಪ ಕೆಲಸ ಐತಿ ಅರ್ಜೆಂಟ್, ನಾ ಹೊಕ್ಕೇನ್ ತಗೋ. ಅಲ್ಲಿ ಒಳಗ್ ಹೋಗೋ ನಮ್ಮ ಅವ್ವನ್ ದಿನ ಕೇಳೋದಾತ್ಪ. ಅಕ್ಕಾರ ಅಕ್ಕಾರ,
ಯಾರು ತಮ್ಮ? ಯಾರ್ ನೀನ? ಆ ಯಾರು ತಮ್ಮ ನೀನ?
ನಾನ ನಾವು ಆಧಾರ್ ಕಾರ್ಡ್ ಮಾಡಾಕ್ ಬಂದೇವಿ. ಆಧಾರ್ ಕಾರ್ಡ್
ಆ
ಆಧಾರ್ ಕಾರ್ಡ್ ಮಾಡಾಕ್ ಬಂದೇವಿ. ಆಧಾರ್ ಕಾರ್ಡ್
ಏನ್ ಅನ್ನಾಗತ್ತಿ? ಏನ್ ಕೇಳಿಸ್ವಲ್ದು ಅಪ್ಪ?
ಅಮ್ಮ, ಆಧಾರ್ ಕಾರ್ಡ್ ಮಾಡಾಕ್ ಬಂದೇವಿ, ಆಧಾರ್ ಕಾರ್ಡ್ ನಾವ.
ಆ ಊಟ ಊಟ ಮಾಡಾಕ್ ಬಂದೀನಿ. ಊಟ
ಅಮ್ಮ, ನಾವು ಊಟ ಮಾಡಾಕ್ ಬಂದಿಲ್ಲ ಇಲ್ಲಿ, ಆಧಾರ್ ಕಾರ್ಡ್ ಮಾಡಾಕ್ ಬಂದೇವಿ. ಗೋರ್ಮೆಂಟ್ ಲಿಂತ ನಮ್ಗೆ ಇಲ್ಲಿ ಕಳ್ಸ್ಯಾರ, ನಿಮ್ಗೆ ಆಧಾರ್ ಕಾರ್ಡ್ ಮಾಡಿಸ್ಕೊಡ್ರಿ ಅಂತ.
ತಮ್ಮ, ನಂಗ ಏನು ಕೇಳಿಸಲ್ಲ, ಜೋರಾಗಿ ಹೇಳ, ಜೋರಾಗಿ ಅಂದ್ರ ಕೇಳಿಸ್ತತಿ.
ಏನ್ ಮಾಡೋದು ರೂಪ ಈಗ? ಏನ್ ಅಲ್ಲಿಂತ ಹೋಮ್ ಥಿಯೇಟರ್ ತಂದ್ ಬಿಡ್ಲೆ ಈಗ ಇವ್ರಿಗೆ ಕಿವಿ ಕೇಳ್ಸತ್ತಾರ. ಯಾರ್ ಕೈಯಾಗ ಬಂದ್ ಸಿಕ್ಕಾಕೊಂಡೆಪ್ಪ ನಾ ಬೆಳಗ್ಗೆ ಬೆಳಗ್ಗೆ. ಇನ್ನೊಂದ್ ಹೆಂಗ್ ಅರ್ಥ ಮಾಡ್ಸೋಣ? ಹಿಂಗ ತೋರ್ಸಿದ್ರು ಗೊತ್ತಾಗಲ್ಲ. ಜೋಬ್ನಾಗ ಏನೋ ಇರ್ಬೇಕು ತಡಿ. ಹಾ, ಇಲ್ಲಿ ಆಧಾರ್ ಕಾರ್ಡ್ ಐತಡಿ, ಹಿಂಗ ತೋರ್ಸೋಣ ಅವ್ರಿಗೆ. ಇಲ್ಲಿ ನೋಡ್ರಿ ಅಕ್ಕಾರ, ಇದು ಆಧಾರ್ ಕಾರ್ಡ್. ಇದನ್ನ ನಾವು ಗೋರ್ಮೆಂಟ್ ಲಿಂತ ಮಾಡಾಕ್ ಬಂದೇವಿ ನಿಮ್ಗ. ನೋಡ್ರಿ ಇದ್ ಹೆಂಗೈತ್ ನೋಡ್ರಿ ಇದು.
ಇದೇನ್ಲಾ? ಅಯ್ಯಯ್ಯ, ಹಾಳಿದು.
ಯಾ ಮುದುಕಿ ಮರ್ಯಾ, ಹೆಂಗ್ ತೋರ್ಸಿದ್ರು ಇದಾಗತ್ತಿಲ್ಲ ಲೋ ಮರ್ಯಾ, ಗೊತ್ತಾಗತ್ತಿಲ್ಲ ಅಲ್ಲಿ ಇವ್ರಿಗೆ. ಏನ್ ಮಾಡೋದು ಈಗ? ಕಾರ್ಡ್ ಬಿ ಹಾಳೆ ಅಲ್ಲಿ ಬಿ, ನೀ ಏನ್ ಮಾತಾಡ್ತಿ ಬಿ? ಒಳಗ್ ಹೋಗಿ ಎರಡ್ ಫೋಟೋ ತಗೊಂಬರೋಗ ಹೋಗ, ಎರಡ್ ಫೋಟೋ ಎರಡ್ ಫೋಟೋ ತರೋಗ್ ಹೋಗ.
ನಂಗೇನು ಕೇಳಿಸ್ವಲ್ದು ತಮ್ಮ, ನೀ ಏನ್ ಹೇಳಾಕತ್ತಿ ಅನ್ನೋದು. ಇಲ್ಲೇ ಕುತ್ಕ, ನಾ ಒಳಗ್ ಹೋಗಿ ತೊಗೊಂಬರ್ತಾನಿ.
ತೊಂಬಾ ಬೇ ಲಘು ಹೋಗಿ ಫೋಟೋ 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 ತುಂಬಾ ಫೋಟೋ ಹೋಗ.
ಕೇಳ್ಸಂಗಿಲ್ಲೋ ಯಪ್ಪ, ಕೇಳ್ಸಂಗಿಲ್ಲೋ.
ಈ ಯಾ ಯಾರ್ ಮುಖ ನೋಡಿ ನೋ ಮರ್ಯಾ, ಬೆಳಗ್ಗೆ ಎದ್ದ ಎದ್ ನಾನು ಥೂ ಈ ಕಿವುಡು ಮುದುಕಿ ಕೈಯಾಗ ಬಂದ್ ಸಿಕ್ಕಾಕೊಂಡ್ಬಿಟ್ಟೆ ನಾನು. ಲಘು ತರ ವಾಪ.
<laughs> No, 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 no.
ಯಾವ ಊರ್ ಮುದುಕಿಲೇ ಇದು ಕಿವುಡು ಮುದುಕಿ? ಅಪ್ಪಾ ಇಲ್ಲಿಂದ ಮೊದ್ಲು ಹೋಗ್ಬಿಡಂತಡಿ ನಾವು. ಏನ್ ಮಾಡಕ್ಕೂ ಬರಲ್ಲ, ಗೌರ್ಮೆಂಟ್ನವರು ಮತ್ ಕೆಲ್ಸ ಕೊಟ್ಟು ಬಿಟ್ಟಾರ ಈಗ, ಎಲ್ಲಾ ಅನ್ಭವಿಸ್ಕೊಂಡ್ ಹೋಗ್ಲೇಬೇಕಲ್ಲ ನಾನು. ಆ ಏನ್ ಮಾಡೋದಪ್ಪ, ಯಾವಾಗ ನೋಡಿದ್ರು ಗೌರ್ಮೆಂಟ್ನವ್ರು ನನಗೆ ಆಧಾರ್ ಕಾರ್ಡ್ ಮಾಡಕ್ ಹೋಗ್ಲಿ, ರೇಷನ್ ಕಾರ್ಡ್ ಮಾಡಕ್ ಹೋಗ್ಲಿ, ಹಂಗ ಅದೇ ಹೋಗ್ಲಿ ಬಿಡು. ಆ ಜನಗಣತಿ ಮಾಡಕ್ ಹೋದಾಗನು ಹಂಗ ಬರೇ ಕಿವುಡಿದ್ದೋರು, ಮೂಕಿದ್ದೋರು, ಮತ್ತ ಏನು ಬರೀ ಅದ್ರ ಹೆಸರು ಬಾಯ್ ಬರ್ಲಂತವ್ರ ಕಡೆ ಕಳಿಸಿ ಬಿಡ್ತಾರ ನನ್ಗೆ ಯಾವ ನೋಡಿದ್ರು. ನನಗ ಅವ್ರ ಕೈಯ ಸಿಕ್ಕ ಸಿಕ್ಕ ಹಣ್ಣಾಗ್ಬಿಟ್ಟೆ ನಾನು. ನನಗ್ ಯಾವಾಗ ಚಲೋ ಇದ್ದವ್ರು ಕೊಡ್ತಾರೆ ಏನಪ್ಪ. ಏ ಅಮ್ಮ ಬಾ ಬೇ ಲಘು ಬಾ ಇಲ್ಲಿ, ಆಧಾರ್ ಕಾರ್ಡ್ ತಮ್ಮ ನಿಂದ, ಎರಡ್ ಫೋಟೋ ತಮ್ಮ ಅಂದ್ರೆ ಇವ್ ಎರಡ್ ಕೊಡ ತಂದಿಟ್ಟ. ಏನ್ ಮುದುಕಿ ಅದ
ತಮ್ಮ ಊಟ ತೊಗೊಂಬರ್ಲ್ಯಾ?
No, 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 no.
ತಂದ್ ಬಿಡ್ಬೇ, ಒಂದ್ ಡಬ್ರಿ ಫುಲ್ ತಂದ್ ಬಿಡ. ಅದ ಇದ್ರೊಳಗೆ ಇಟ್ಕೊಂಡೆ ತಿಂತೇನೆ ನೋಡಿ, ಕೊಡ ತಂದ್ ಕೊಟ್ಬಿಟ್ಟಿ, ನೀರ್ ಕುಡ್ದು ಬಿಟ್ಟೆ. ಏನ್ ಬೇ ಆಧಾರ್ ಕಾರ್ಡ್ ಮಾಡಕ್ ಬಂದೆ ನಾನು, ಇಲ್ಲಿ ಊಟ ಮಾಡಕ್ ಬಂದಿಲ್ಲ ನೋಡ. ಅದು ಊಟ ಇದ್ರೊಳಗ ತಂದ್ ನೀಡಕ್.
ಏನಂದಿ ತಮ್ಮ?
ಏ ಅಮ್ಮ ಬಾಳ್ ಕಾಡಿಸ್ಬ್ಯಾಡ್ ಬೇ, ಹೊಡೇದಾದ್ರೆ ಎರಡ್ ಏಟ್ ಬೆನ್ನಿಗ್ ಹೊಡ್ಕೊಂಡ್ಬಿಡ್ಬೇ, ಆದ್ರ ಕಾಡಿಸ್ಬ್ಯಾಡ್ ಬೇ. ಬೆಳಗ್ಗೆಲ್ಲ ಊಟಾನು ಮಾಡಿಲ್ಲ ಏನೋ ಮಾಡಿಲ್ ಬೇ, ಹಂಗ ಎದ್ದು ಬಂದೇನಿ. ಕಾಡಿಸ್ಬ್ಯಾಡ್ ಬೇ ಬಾಳ ಲಘು ಲಘು ಏನ.
ಯಾಕಳತಿಲ್ಲ ತಮ್ಮ, ಸುಮ್ನಿರು, ಅಲ್ಬೇಡ ಅಲ್ಬೇಡ. ಯಾಕ ನಿಮ್ಮವ್ವ ಬಿಟ್ಟು ಹೋಗ್ಯಾಳ ಮಗ ನಿನಗ?
ಥೂ ನೀಡಿ ಬಡ್ಕೊಂಡ್ರು ಸಾಕಾಗ್ತಪ್ಪ.
ಹಂಗ್ಯಾಕ್ ಮಾಡಾತಿ? ನಂಗ್ ಕಿವಿ ಒಂದ್ ಕೇಳ್ಸಂಗಿಲ್ಲೋಪ.
ಬೇ ಅಮ್ಮ ನಾನು ಎಷ್ಟು ಸಲ ಹೇಳ್ಬೇಕು ಮಾರಾಯ ಅವ್ರಿಗೆ, ಥೂ ಸಾಕಾ ಹೋತಪ್ಪ.
ನೀ ಒಬ್ಬವನ್ನ ಅದಿ, ನಿಮ್ಮವ್ವ ಬಿಟ್ಟು ಹೋಗ್ಯಾಳ. ಹುಡ್ಕೊಂಬಾ ಹೋಗು, ಹುಡ್ಕೊಂಬಾ ಹೋಗು, ಕಿವಿ ಒಂದ್ ಕೇಳ್ಸಂಗಿಲ್ಲಪ್ಪ, ಏನ್ ಮಾಡ್ಲಿ?
ಯಮ್ಮ ಇಲ್ಲಿ ಬಾಬೆ, ಇಲ್ಲಿ ಒಂದ್ ಐದ್ ನಿಮಿಷ ಕುಂದ್ರಬೇ ಅಮ್ಮ, ಕುಂದ್ರಬೇ ಕುಂದ್ರಬೇ, ನಾನು ತೋರಿಸ್ತೇನೆ ಏನೇನಂತ, ನೀ ಹೇಳ್ಬೇಕಾ? ಇದಕ್ಕೇನಂತಾರ ಬೇ ಅಮ್ಮ? ಇದಕ್ ಇದಕ್
ಇದ ಕೈ,
ಈಗೇನು ಕಣ್ಣು ಕಾಣೋದಿಲ್ಲನಪ್ಪ. ಇದು ಬೇ, ಇದು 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 ಆಧಾರ್ ಕಾರ್ಡ್, ಇದು ಆಧಾರ್ ಕಾರ್ಡ್ ಇಲ್ಲಿ ನೋಡಿ, ಇಲ್ಲಿ ಆಧಾರ್ ಕಾರ್ಡ್ ಇದು.
ಇದ ಕೈಯೋ.
ಹಾ ಇನ್ನೂ ಸರಿ ತಂಗ ಕಾಣೋದಿಲ್ಲ ಲೋ ಮಾರ್ಯ ಈ ಮುದುಕಿಗೆ. ಬ್ಯಾಡಪ್ಪ, ಇವ್ರಿಗೆ ಕಣ್ಣು ಕಾಣಲ್ಲ, ಈ ಕಡೆ ಕಿವಿನೂ ಕೇಳಿಸೋದಿಲ್ಲ. ನಾನು ಒಳಗ್ ಹೋಗಿ ತಂದು ಬಿಡ್ತೇನೆ ತಡಿ.
ಸಿಗುತ್ತಡಿಪ್ಪ, ಡೀಟೇಲ್ಸ್ ಇರ್ಬೇಕು ಈ ಪಟ್ಟ್ಯಾಗ. ತಡಿ ಹುಡುಕ್ತೇನೆ ನಾನು. ಏನ್ ಇವ್ರ ಹೆಸರು? ಸ- ಸತ್ತಮ್ಮ ಸವಟಿಗಿ. ಒಂದ್ ಸರಿಪ, ಇಷ್ಟು ಸಾಕೀಗ ಹೋಗ್ಬಿಡೋಣ. ಇವ್ರಿಗೆ ತಗೊಂಡ ಎಲ್ಲಾ ಡೀಟೇಲ್ಸ್ ತಗೊಂಡಾತ ಹೋಗೋಣ.
ಏನ್ ತಗೊಂಡ್ ಹೋದ ಇವ ಒಳಗ್? ನಾ ಇಲ್ಲೇ ಕುತ್ಕೊಂಡನಿ, ಹುಡುಗ ಒಳಗ್ ಹೋಗಿ ಏನೇನೋ ಹುಡುಕೊಂಬಂದ ನೋಡಿ ಬರ್ತಾನ ತಡಿ, ಮಾಡ್ತಾನ ನಿಂಗೆ. ಯಪ್ಪ, ನನ್ನ ಬಂಗಾರ ನಾಲ್ಕು ಕೆಜಿ ಬಂಗಾರ ಓದಿ. ಏ ಹಿಡ್ಕೊರಪ್ಪ, ಅವ್ನ್ ಹಿಡ್ಕೊ. ಏ ಹುಡ್ಗ, ಏ ಹುಡ್ಗ, ನಿಂತ್ಕೊ ಇಲ್ಲೇ ನಿಂತ್ಕ. ಏನ್ ಕಳು ಮಾಡ್ಕೊಂಡ್ ಹೊಂಟಿದ್ದಿ?
ಏ ಅಮ್ಮ, ನಾ ಏನ್ ಕಳು ಮಾಡಿಲ್ ಬೇ.
ಆ ಮತ್ ನಾ ಇಲ್ಲೇ ಕುತ್ಕೊಂಡನಿ, ನಾನು ಒಳಗೆಲ್ಲ ಹೋಗಿ ಬಂದೆಲ್ಲ ನೀನು.
ನಾ ಒಳಗ್ ಹೋಗಿ ಆಧಾರ್ ಕಾರ್ಡ್ ತಂದಿನ, ಆಧಾರ್ ಕಾರ್ಡ್.
ಹಂಗಲ್ಲ, ಅಲ್ಲಿ ಬಂಗಾರ ಇಟ್ಟನ್ ನಾನು, ನೀ ಕಳು ಮಾಡ್ಕೊಂಡ್ ಹೊಂಟಿದಿ. ಬಾ ಬಾ.
ಬಿಡ್ಬೇ ಬಿಡ್ಬೇ, ನಾ ಏನ್ ಕಳು ಮಾಡಿಲ್ ಬಿಡ್ಬೇ.
ಅಲ್ಲೋ, ಹತ್ತು ಕೆಜಿ ಬಂಗಾರ ಇಟ್ಟನ್ ನಾನು, ಅದ್ನ ತಗೊಂಡ್ ನೀನು ಓಡಿ ಹೊಂಟಿದಿ. ನನ್ ಕಿವಿ ಕೇಳ್ಸಲ್ಲ ಅಂತ ಮಾಡಿ ಏನ? ನನ್ ಕಿವಿ ಕೇಳ್ಸಲ್ಲ ಅಂತ ನನ್ ಮನ್ಯಾಗ ಕಳು ಮಾಡಾತಿದ್ದೇನ ನೀನು?
ಯಪ್ಪಾ, ಈ ಮುದುಕಿ ಈಗ ನೋಡಿದ್ರ ನಾಲ್ಕು ಕೆಜಿ ಅಂದ್ ಈಗ ಹತ್ತು ಕೆಜಿ ಅನ್ನತ್ತಾಳು. ಈ ಎಲ್ಲ ನಾನು ಯಪ್ಪಾ, ಏನ್ ಮಾಡ, ನಾ ಏನ್ ಕಳು ಮಾಡಿಲ್ ಬೇ, ಏನು ಕಳು ಮಾಡಿಲ್ ಬೇ ಬಾ, ಏನು ಕಳು ಮಾಡಿಲ್ ಬೇ.
ಹೇಳು, ನನ್ ಮನೆ ಬಂಗಾರ ಎಲ್ಲ ತಗೊಂಡ್ ಹೊಂಟಿದ್ದಿ. ಸುಳ್ಳು ಹೇಳ್ತೀಯ? ಆ ಸುಳ್ಳು ಹೇಳ್ತೀಯ? ಚಂದಾಗಿ ಹೇಳು. ಒಯ್ದಿ ಇಲ್ಲ ನೀನು?
ಇಲ್ಲಿ ಬೇ, ಇಲ್ಲಿ ಬೇ, ಇಲ್ಲಿ ಬೇ, ಇಲ್ಲಿ ಬೇ, ಇಲ್ಲಿ ಬೇ, ಹೊಡಿಬೇಡ ಬಿಡ್ಬೇ.
ಒಯ್ದಿ ಇಲ್ಲ ನೀನು? ಕಿವಿ ಕೇಳಲ್ಲ ಅಂತಿ. ಆ ನಾ ಇಲ್ಲೇ ಕುತ್ಕೊಂಡನಿ, ನನ್ ಮನ್ಯಾಗ ಒಳಗ್ ಹೋಗಿ ಅಲ್ಲೇ ಇಲ್ಲೇ ಎಲ್ಲಾ ಕಡೆ ನೋಡಿ ನೀನು.
ನಾನು ಒಳಗ್ ಹೋಗಿದ್ದು ಆಧಾರ್ ಕಾರ್ಡ್ ತರಕ್, ಆಧಾರ್ ಕಾರ್ಡ್. ಓ, ಈ ಮುದುಕಿ ಕಣ್ಣು ಕಾಣಲ್ಲ, ಕಿವಿನ ಕೇಳಿಸೋದಿಲ್ಲ, ಏನ್ ಮಾಡ್ಬೇಕು ನಾ ಈಗ?
ಏ ಕಿವಿ ಕೇಳಲ್ಲ, ಕಿವಿ ಕೇಳಲ್ಲ, ಜೋರ ಜೋರಾಗಿ ಹೇಳ.
ಯಪ್ಪ,
ಆ ಎಲ್ಲಾ ಕಳು ಮಾಡ್ಕೊಂಡ್ ಹೊಂಟಿ ನೀನು. ಮನ್ಯಾಗ ನಾ ಒಬ್ಬಾಕದನಿ ಅಂತೇಳಿ ಒಳಗ್ ಹೋಗಿ ಎಲ್ಲಾ ನನ್ ಮನ್ಯಾಗೆಲ್ಲಾ ಹುಡುಕ್ಯಾಡಿ ಬಂದಿ ನೀನು. ಇಲ್ಲಿ ನೋಡ್ತಮ್ಮ, ನನ್ ಮನ್ಯಾಗ ಇಪ್ಪತ್ ಕೆಜಿ ಬಂಗಾರ ಕದ್ದಿ ನೀನು. ಕ- ಕರೆ ಹೇಳಿಲ್ಲ ನೀನು. ಚಲೋ ತಂಗ್ ಚಟ್ನಿ ಮಾಡಿ ರೊಟ್ಟಿ ಕುಟ್ಟಾಕ ಹಚ್ಕೊಂಡ್ ಮಸ್ತಾಗಿ ಜರ್ದ್ ಬಿಡ್ತಾನ. ಕರೆ ಹೇಳು.
ಈ ಇವ್ರ ಕೈಯಾಗ ಇಪ್ಪತ್ತು ಕೆಜಿ ಬಂಗಾರ ಇದ್ದಿದ್ರ ಈ ಗುಡ್ಸದ್ಲಾಗ ಯಾಕೆ ಇರ್ತಿದ್ರಿ ಇವ್ರು? ಯಪ್ಪ, ಯಾ ಇವ್ರ ಕೈಯಾಗ ಸಿಕ್ಕಾಕೊಂಡ್ಬಿಟ್ಟಪ್ಪ ನಾನು.
ಇಲ್ಲಿ ನೋಡ, ನನ್ನ ಕಿವಿ ಕೇಳ್ಸಲ್ಲ ಅಂತೇಳಿ ನೀನ್ ನಾಟಕ ಮಾಡಕ್ ಹೋಗ್ಬೇಡ. ನನ್ ಮನ್ಯಾಗ ಇಪ್ಪತ್ತು ಲಕ್ಷ ರೂಪಾಯಿ ರೊಕ್ಕಿತ್ತು, ನಾನು ಒಳಗ್ ಹೋಗಿ ಎಲ್ಲಾ ನೋಡ್ಕೊಂಡ್ ಬಂದೀನಿ.
ಯಾ-
ನೀನ್ ನೀ ಕೊಡವ್ನ ಇಲ್ಲೋ, ಕರೆ ಹೇಳವ್ನ ಇಲ್ಲೋ, ಆ ಹೇಳವ್ನ ಇಲ್ಲೋ?
ಇನ್ನು ತನಕ ಇಪ್ಪತ್ತು ಕೆಜಿ ಅಂತ
ಹೇಳ ಮತ್ತ ಹೇಳು. ನನ್ ರೊಕ್ಕ ಕಳುವು ಮಾಡ್ಕೊಂಡ್ ಹೊಂಟಿ, ನನ್ ರೊಕ್ಕ.
ಬಿಡ್ಬೇ ಬಿಡ್ಬೇ.
ಹಾ, ಹೇಳು ಹೇಳು ಹೇಳು.
ಯಪ್ಪ ಯಪ್ಪ ಯಪ್ಪ.
ಆ ನನ್ ರೊಕ್ಕ ಕಳುವು ಮಾಡ್ಕೊಂಡ್ ಹೊಂಟಿ.
ಬಿಡ್ರಿ ಬಿಡ್ರಿ ಬಿಡ್ರಿ.
ಆ
ಏ ಹೊಡಿಬೇಡ, ಬಿಡ್ರಿ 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 ಬಿಡ್ರಿ.
ಹೇಳು ಹೇಳು.
ಏ ಬಿಡ್ರಿ.
ಆ ಬೇಯವ್ವ, ನನ್ನ ಕಿವಿ ಕೇಳಲ್ಲ ಅಂತೇಳಿ ನನ್ ರೊಕ್ಕ ಕಳು ಮಾಡ್ಕೊಂಡ್ ಹೊಂಟಾನವ.
ಹಾಂ ಹಾಂ ಹೌದಾ?
ಹಾ.
ಏನು ಮಾಡೋದು ಈಗ?
ಇಲ್ಲ ಬೇ, ನಾನ ಆ- ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಮಾಡಾಕ್ ಬಂದೇನಿ ಬೇ.
ಹಾಂ ಹಾಂ ಹಾಂ
ಯಪ್ಪ ಯಮ್ಮ.
ಹೇಳು ಹೇಳು ಸರಿಯಾಗಿ ಹೇಳು.
ಬಿಡು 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 ಬಿಡು, ಹೊಡಿಬಾರ್ದು ಬಿಡು.
ಹೇಳು ಹೇಳು. ಹಾ, ಮುದುಕ್ಯಾರ ಅಷ್ಟೇ ಇರ್ತಾರು, ಕಿವಿ ಕೇಳಲ್ಲ ಅಂತೇಳಿ ಮನ್ಯಾಗ ಹೋಗಿ ನೀನ.
ಅಯ್ಯಮ್ಮ, ಒಂದ್ ಏನ್ರ ಹೇಳು ಬೇ. ಇಲ್ಲಿ ಕುಂದ್ರ ಬಾ ಬೇ, ಇಲ್ಲಿ.
ಏನು ಹೇಳಪ್ಪ?
ಇಲ್ಲಿ ಕುಂದ್ರ ಬೇ.
ಹ್ಞೂ ಹಾಂ
ಇಲ್ಲಿ ನೋಡ್ ಬೇ, ನಾನ ಆಧಾರ್ ಕಾರ್ಡ್ ಮಾಡಾಕ ಬಂದೇನಿ.
ಹ್ಞೂ ಹ್ಞೂ
ಈ ಅಮ್ಮ ಕಿವಿ ಕೇಳಿಸೋದಿಲ್ಲ, ಕಣ್ಣು ಕಾಣಿಸೋದಿಲ್ಲ. ಆಗ ನೋಡಿದ್ರೆ ಇಪ್ಪತ್ ಕೆಜಿ ಬಂಗಾರ ಹೋಗೈತಂತ, ಈಗ ನೋಡಿದ್ರೆ ಇಪ್ಪತ್ ಲಕ್ಷ ಹೋಗ್ಯದಂತ. ಅವಾಗ ನೋಡಿದ್ರ ಫೋಟೋ ತಂದ್ ಕೊಡಂದ್ರ ಆ ಬುಟ್ಟಿ ತಂದ್ ಕೊಟ್ಟ. ಏನ್ ಮಾಡ್ಬೇಕು ಬೇ ನಾನು?
ಹಾಂ
ಒಂದೊಂದಕ್ ಒಂದೊಂದ್ ಸಲ ಹೇಳಾಕತ್ತಾಳ.
ಹಾಂ
ಅಲ್ಲಿ ಬೇ, ನಾ ಇಲ್ಲೇ ಕುತ್ಕೊಂಡನಿ ಕಟ್ಟಿ ಮೇಲೆ.
ಹಾಂ ಹಾಂ
ಒಳಗ್ ಹೋದ ಇವ, ಎಲ್ಲಾ ಹುಡ್ಕ್ಯಾಡ್ದ, ಹುಡ್ಕೊಂಡ್ ಬಂದ್ ಓಡಾಕತ್ ಬಿಟ್ಟಾನು.
ಹಾಂ ಹಾಂ ಹ್ಞೂ
ಮತ್ ನಾನು ಹಿಡ್ಕೋಬೇಕಿಲ್ಲ ಅವನ್ನ.
ತಿಳ್ಕೊಬೇಕಲ್ಲ.
ಹಾ, ಮತ್ತ ನನಗ್ ಹೇಳ್ತೀಯನ್ ಕಿವಿ ಕೇಳ್ಸಲ್ಲ ನಾನು, ಕಣ್ಣು ಬಿಸಿಲಿಗೆ ಕುಗ್ತಾವು.
ಸುಮ್ಮನೆ ನಾನು ಸ್ವಲ್ಪ ಮಾತಾಡ್ತೀನಿ.
ಹಾ, ಆತು ಬಿ, ಮಾತಾಡ್ಬಿ, ಫಸ್ಟ್ ಮಾತಾಡ್ಬಿ. ಆ ಮುದುಕಿ ಕಡೆ ಮಾತಾಡ. ಏನ್ ಕಿವಿನೂ ಕೇಳ್ಸೋದಿಲ್ಲ, ಏನು ಕೇಳ್ಸೋದಿಲ್ಲ.
ಹೌದಾ? ಏನ ಮುದುಕಿ, ಏನು ಹೇಳ್ದಿ? ಯಾಕೆ ಹೊಡ್ಯಾಕಂತಿದ್ದೆ ಹುಡುಗರು?
ಅಲ್ ಬೇ, ನೀ ಹಿಂಗ ಅನ್ನಾಕತ್ತಿದಿ. ಒಳಗ್ ಹೋಗಿ ಎಲ್ಲಾ ಹುಡ್ಕ್ಯಾಡಿ ನನ್ ಮಗುಂದು ಒಂದ್ ಚಡ್ಡಿ ಇತ್ತು, ಆ ಒಳಗಿನ ಚಡ್ಡಿ, ಅದನ್ನ ಹಾಕೊಂಡ್ ಕಳುವು ಮಾಡ್ಕೊಂಡ್ ಹೊಂಟ ನೀವ.
ಹ್ಞೂ ಹ್ಞೂ ಹ್ಞೂ
ಮತ್ತ ನಾ ಹಿಡ್ಕೋಬೇಕಿಲ್ಲ ಅವನ್ನ.
ಪ್ಯಾಂಟು ಕಳು ಮಾಡಿ ಅಂತ.
ಹಾ. ಯಪ್ಪಾ, ಯಾ ಎಲ್ಲಾ ಕಿವುಡು ಮುಕ್ಕು ಮುದುಕಿಯಾರ ಕೈಯಾಗ ಬಂದ್ ಸಿಕ್ಕಾಕೊಂಡ್ಬಿಟ್ಟೆ ನಾನು.
ಹಾಂ.
ಫಸ್ಟ್ ಇಲ್ಲಿಂದ ನಾನು ಎಲ್ಲದಾವೆಲ್ಲ ಅವ ನಿಮಗ.
ನೋಡ್ತಮ್ಮ, ನೀ ಹೊಂಟಿ ಇಲ್ಲ ಹೋಗು, ನಿಂದೆಲ್ಲ ಗಂಟು ಮುಟ್ಟಿ ಕಟ್ಕೊಂಡ್ ಹೋಗು. ಈಗ ನನ್ ಮಗ ನನ್ ಮಗಳು ಬರ್ತಾರ, ಏನ್ ನೀ ಕಿವುಡಾನೋ ಏನ್ ನಾ ಕಿವುಡನೋ, ಯಾರು ಕಿವುಡ ಅಂತ ನನಗಂತೂ ಏನು ಗೊತ್ತಾಗಲ್ದು. ವಡಾ ಕುಡ್ದಂಗ ಆತ್ ನೋಡು. ಹಾ, ಹೋಗ್ ಹೋಗ, ಗಂಟ್ ಕಟ್ ನಿಂದ.
ಸಾಕ್ ಬಿಡು ಮಾರ್ರೆ, ಇವ್ರ ಕಡೆಯಿಂದ ತಪ್ಪಿಸ್ಕೊಂಡಂಗ ಆತ. ಆಧಾರ್ ಕಾರ್ಡ್ ನಾಳೆ ನೋಡಿದ್ರ ಆತ ಕಡೆ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಬಟನ್ನ ಒತ್ತಿ.
ಸಬ್ಸ್ಕ್ರೈಬ್ ಮಾಡಿ. ಈಗ ಬಾಜು ಬೆಲ್ ಬಟನ್ ಹೊಡ್ರಿ.